ಎಲ್ರಿಗೂ ನಮಸ್ಕಾರ, welcome to RPSL family. ನಾನಿವತ್ತು ಸಿಂಪಲ್ಲಾಗಿ ಸರಳವಾಗಿ ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿನ ಈಸಿಯಾಗಿ ಮಾಡ್ಬೋದು. ಒಂದು 2 ಗ್ಲಾಸಷ್ಟು ನಾನು ನೀರು ಹಾಕಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿ ಈ ಗ್ಲಾಸ್ ಅಳತೆಯಲ್ಲಿ 2 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೋಡಿ, ಕುದಿಯುವಾಗ ಅಕ್ಕಿ ಹಿಟ್ಟನ್ನು ಹಾಕಬೇಕು. ನೀರು ಕುದೀತಾ ಇರುತ್ತಲ್ಲ ಆವಾಗ ಇದನ್ನು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ನಾವು ಮುದ್ದೆ ಮಾಡ್ತೀವಲ್ಲ ಅದೇ ಥರ ಮಾಡಬೇಕು. ಅದಕ್ಕಿಂತ ಸ್ವಲ್ಪ ಹಿಟ್ಟು ಎಕ್ಸ್ಟ್ರಾ ಹಾಕಬೇಕು. 2 ಗ್ಲಾಸಿಗೆ 2 ಕಾಲಷ್ಟು ಅಳತೆಯಲ್ಲಿ ಅಕ್ಕಿ ಹಿಟ್ಟು ಹಾಕಿ ಮಾಡ್ತಾಯಿದ್ದೀವಿ. ಇದನ್ನು ನೋಡಿ ಒಂದು 3ರಿಂದ 4 ನಿಮಿಷ ಕುದ್ದಾದಮೇಲೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟೆ ಎಲ್ಲ ಒಡೆಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್ನ ಕೂಡಿಸುವಾಗ. ನೋಡಿ, ಈ ಥರ ಕೂಡಿಸ್ಕೊಂಡ್ರೆ ಸಾಕು. ಇದು ಪರ್ಫೆಕ್ಟ್ ಆಗಿತ್ತೆ ಅಕ್ಕಿ ರೊಟ್ಟಿಗೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನಾದ್ಕೊಬೇಕು. ಸ್ವಲ್ಪ ಬಿಸಿ ಇದ್ದರೆ ಪಕ್ಕದಲ್ಲಿ ಒಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಡು ಬಿಸಿ ಆದಾಗ ಸ್ವಲ್ಪ ಕೈ ಎತ್ಕೊಂಡು ಈ ಥರ ಹಿಟ್ಟು ಹಾಕ್ಕೊಂಡು ನಾದ್ಕೊಳ್ಳಿ ಮಾಡೋ ಅಂಥವ್ರು. ನಾನಿಲ್ಲಿ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೆ ಜಾಸ್ತಿ ನಾದಿರೋದು ತೋರಿಸಿಲ್ಲ. ನೀಟಾಗಿ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಕೀಳೋದು ಅರಿಯೋದು ಈ ಥರ ಆಗೋದಿಲ್ಲ. ಉಜ್ಜುವಾಗ ಅಷ್ಟೇ ನೀಟಾಗಿ ಉಜ್ಬೋದು. ಕೆಲವೊಂದು ಸಲ ಅಂಟಂಟಾಗುತ್ತೆ, ಈ ಥರ ಎಲ್ಲ ಆಗುತ್ತೆ, ಕೀಳುತ್ತೆ, ರೊಟ್ಟಿ ಮಾಡೋ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನಾದ್ಕೊಬೇಕು. ಕೈಗೆ ನೀರು ಹಚ್ಕೊಳ್ರಿ ಡ್ರೈ ಅನಿಸಿದರೆ. ಈ ಥರ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ನೋಡಿ, 2 ಭಾಗ ಮಾಡ್ಕೊಂಡು ನಾದ್ಕೊಂಡಿದ್ದೀವಿ. ಮತ್ತು ಈಗ ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತಗೊಂಡು ಉದ್ದುತ್ತಾ ಇದ್ದೀವಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಚಪಾತಿ ಅಥವಾ ರೊಟ್ಟಿಗೆ ಬಿಲ್ಲೆ ಮಾಡ್ಕೊತೀವಲ್ಲ ಆ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ನೋಡಿ ರೊಟ್ಟಿನ ಉಜ್ಜುತ್ತಾ ಇದ್ದೀವಿ.
ನೋಡಿ, ಈ ಥರ ಅಂಟಿದರೆ ಸ್ವಲ್ಪ ಮೇಲೆ ಹಿಟ್ಟು ಉದಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲೂ ಕೀಳ್ತಾ ಇಲ್ಲ, ಸೈಡ್ ಎಡ್ಜು ಒಡೆದಿಲ್ಲ. ನೋಡಿ, ನೀಟಾಗಿ ಬಂದಿದೆ ರೊಟ್ಟಿ. ತೆಳುವಾಗಿ ರೊಟ್ಟಿ ಚೆನ್ನಾಗಿ ಮಾಡ್ಬೋದು ಅಕ್ಕಿ ರೊಟ್ಟಿ. ನೋಡಿ, ಎಷ್ಟು ದೊಡ್ಡಕ್ಕೂ ಉದ್ದಿದ್ರು ಎಲ್ಲೂ ರೊಟ್ಟಿ ಕೀಳ್ತಾ ಇಲ್ಲ. ತುಂಬ ಚೆನ್ನಾಗಿ ತೆಳುವಾಗಿ ಬಂದಿದೆ. ಇದನ್ನು ನೋಡಿ ಹಂಚಿಗೆ ಹಾಕಿ ಅದಾದಮೇಲೆ ಇಲ್ಲಿ ನೀರು ಹಚ್ಚುತ್ತಾ ಇದ್ದೀವಿ. ಒಂದು ವೈಟ್ ಬಟ್ಟೆಯಿಂದ ತಣ್ಣೀರಿಟ್ಕೊಂಡು ಮೇಲೆ ರೊಟ್ಟಿಗೆ ಹಚ್ಚಿ ಅದಾದಮೇಲೆ ಇಲ್ಲಿ ಉಲ್ಟಾ ತಿರುಗ್ಸಾಕಿದೆ. ಇದನ್ನು ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಈಸಿಯಾಗಿ ಮಾಡ್ಬೋದು ಅಕ್ಕಿ ರೊಟ್ಟಿ. ಸಿಂಪಲ್ಲಾಗಿ ರೆಡಿಯಾಗೋಯ್ತು. ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಪಲ್ಯ ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಮಾಡೋದೇನು ಕಷ್ಟ ಅಲ್ಲ, ಒಂದು ಸಲ ಎರಡು ಸಲ ಟ್ರೈ ಮಾಡಿದರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.